ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶೋಭಾಯಾತ್ರೆ, ಬೃಹತ್ ಮಟ್ಟದ ಶೋಭಾಯಾತ್ರೆ ಇರುತ್ತೆ. ಮಧ್ಯಾಹ್ನ 2:30ಗೆ ಶುರುವಾಗಿ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಸಾಗಿ ಮಾರಿಗುಡಿ ಸರ್ಕಲ್ ಮುಖಾಂತರ ಗಾಂಧಿ ಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಸಭಾ ಕಾರ್ಯಕ್ರಮಕ್ಕೆ ದಿಕ್ಸೂಚಿ ಭಾಷಣಕಾರರಾಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸಂಯೋಜಕರಾದ ಚಿತ್ರದುರ್ಗದ ಪ್ರಭಂಜನ್ ಸೂರ್ಯ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ಸಂತೋಷ್ ಶಿವಾಜಿ ಅವರು ವೇದಿಕೆಯಲ್ಲಿ ಇರ್ತಾರೆ. ಹಾಗೆ ಎಲ್ಲ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾತೃಶಕ್ತಿ ದುರ್ಗಾವಾಹಿನಿಯ ಎಲ್ಲ ಪ್ರಮುಖರು ಕೂಡ ನಮ್ಮ ಜೊತೆಯಲ್ಲಿ ಇರ್ತಾರೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಗರದ ಜನತೆ ಇದಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. ಹಾಗೆ ಗ್ರಾಮಾಂತರ ಭಾಗದಿಂದಲೂ ಹೆಚ್ಚಿನ ಯುವ ಪೀಳಿಗೆ ಬರಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಬರೀ ಹಿಂದೂ ಸಮಾಜಕ್ಕೆ ಬರೀ ಒಂದು ಜಾತಿಗೆ ಸೀಮಿತರಾಗದೆ ಬರೀ ಪ್ರತಿಯೊಂದು ಹಿಂದೂಗಳಿಗೂ ಅವರು ಏನು ಇವತ್ತು ಹಿಂದೂ ಸಮಾಜ ಉಳಿಬೇಕಾದ್ರೆ ಅವರ ಹೋರಾಟದ ಮುಖಾಂತರ ಅವರ ತ್ಯಾಗ ಬಲಿದಾನ ಏನು ಅನ್ನೋದನ್ನ ಮುಂದಿನ ಪೀಳಿಗೆಯವರು ಅರ್ಥ ಮಾಡ್ಕೋಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಪೋಷಕರು ಮುಂದಿನ ಪೀಳಿಗೆಗೆ ಒಂದು ಇತಿಹಾಸ ಅರಿವು ಮೂಡಿಸುವಂತ ಕೆಲಸ ಪೋಷಕರು ಮಾಡಬೇಕು. ಅವರು ಅರ್ಥಕೊಳ್ಳೋ ಜೊತೆಗೆ ಮುಂದಿನ ಪೀಳಿಗೆಗೆ ನಮ್ಮ ಇತಿಹಾಸ ಉಳಿವೆ ಯಾರೆಲ್ಲ ಕಾರಣ ಆಗಿದ್ರು ಅನ್ನೋದನ್ನ ಅವರು ತಿಳಿಸ್ಕೊಡುವಂತ ಕೆಲಸಗಳನ್ನ ಮಾಡಬೇಕು. ಮುಂದಿನ ಪೀಳಿಗೆ ವಿದ್ಯೆಯ ಜೊತೆಗೆ ಇತಿಹಾಸ ಅರಿಯುವ ಕೆಲಸಗಳನ್ನ ಮಾಡಬೇಕು. ಯಾಕಂದ್ರೆ ಇವತ್ತಿನ ಪಠ್ಯಪುಸ್ತಕದಲ್ಲಿ ಯಾರು ಕೂಡ ಇತಿಹಾಸದ ಬಗ್ಗೆ ಯಾರು ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ನಮ್ಮ ಸನಾತನ ಸಂಸ್ಕೃತಿ, ನಮ್ಮ ಸನಾತನ ಇತಿಹಾಸ ಏನು ಅನ್ನೋದನ್ನ ಇಂದಿನ ಪೀಳಿಗೆ ಮಕ್ಕಳು ಅರ್ಥ ಮಾಡ್ಕೋಬೇಕು. ಅದನ್ನ ಉಳಿಸಿ ಬೆಳೆಸುವಲ್ಲಿ ಅವರ ಒಂದು ಜವಾಬ್ದಾರಿ ತುಂಬಾ ಇದೆ ಅಂತ ನಾನು ಕೇಳ್ಕೊತೀನಿ. ಹಾಗಾಗಿ ನಾವು ಇತಿಹಾಸ ತಿಳಿಯೋದ್ರ ಮುಖಾಂತರ ನಮ್ಮ ಹತ್ತಿರದಲ್ಲೇ ಇರ್ತಕ್ಕಂಥ ಇತಿಹಾಸ ಬೇಕಾದಷ್ಟಿದೆ. ನಾವು ನಮ್ಮ ಸಾಗರದ ಹೆಮ್ಮೆ ಕೆಳದಿ ಚೆನ್ನಮ್ಮನ ಬಗ್ಗೆ ನಾವು ಎಷ್ಟು ತಿಳ್ಕೊಂಡಿದ್ದೀವಿ. ಈ ಹಿಂದವಿ ಸಾಮ್ರಾಜ್ಯದ ಕನಸಿಗೆ ಚೆನ್ನಮ್ಮ ಕೂಡ ಒಬ್ಬರು ಒಂದು ಬೃಹತ್ತಾದ ಒಂದು ಒಳ್ಳೆ ಕೆಲಸನ ಮಾಡಿದ ಅನ್ನೋದು ಆ ರಾಜಾರಾಮರನ್ನ ಒಂದು ಆ ಶಿವಾಜಿ ಮಹಾರಾಜರನ್ನ ಅಲ್ಲಿ ಇಟ್ಕೊಂಡು ಅವರ ಗುಪ್ತ ಅರಮನೆಯಲ್ಲಿ ಇಟ್ಕೊಂಡು ಅವ್ರಿಗೆ ಆಶ್ರಯ ಕೊಟ್ಟು ಅವರನ್ನ ಕಾಪಾಡಿ ಅವರ ಜೊತೆ ಯುದ್ಧಕ್ಕೆ ಸಹಕರಿಸಿ ಔರಂಗಜೇಬನ ಅವರನ್ನ ಇದಕ್ಕೆ ಅವರ ಎದುರುಗಡೆ ಎದುರಾಳಿಯಾಗಿ ನಿಂತು ಸಹಕರಿಸಿದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಾಗಾಗಿ ಅದನ್ನೆಲ್ಲ ಅರ್ಥಕೊಳ್ಳೋ ಕೆಲಸ ಇಂದಿನ ಪೀಳಿಗೆಯ ಮಕ್ಕಳು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ತೆ.
ಬಜರಂಗದಳ ವತಿಯಿಂದ 395ನೇ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತ್ಯೋತ್ಸವ ಅಂಗವಾಗಿ ಸಾಗರದಲ್ಲಿ ಬೃಹತ್ ಹಿಂದೂ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಅಂಗವಾಗಿ ನಾಳೆ 15/3/2025 ಶನಿವಾರ ಸಂಜೆ 5 ಗಂಟೆಗೆ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ 17/3/2025 ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಬೃಹತ್ ಶೋಭಾಯಾತ್ರೆ ಹೊರಡಲಿದೆ. ಹಾಗೂ 5 ಗಂಟೆಗೆ ಗಾಂಧಿ ಮೈದಾನದಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಚಕ್ರವರ್ತಿ ಸೂಲಿಬೆಲೆಯವರು, ರಾಷ್ಟ್ರೀಯವಾದಿಗಳು, ಚಿಂತಕರು, ಪ್ರಖರ ವಾಗ್ಮಿಗಳು ಸಹ ಇರ್ತಾರೆ. ಹಾಗೆಯೇ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೇವಾ ಕಾರ್ಯಗಳ ಬಗ್ಗೆ ಮತ್ತು ಹೋರಾಟಗಳ ಬಗ್ಗೆ ಹೇಳಬೇಕಂತ ಇಷ್ಟಪಡ್ತೀನಿ.
ಕೇವಲ ಹೋರಾಟಗಳನ್ನು ಮಾಡಲ್ಲ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೇವಾ ಸಪ್ತಾಹದ ಅಡಿಯಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತೀವಿ. ಈ ವರ್ಷ 800 ಗಿಡಗಳನ್ನು ನಾವು ವನಮಹೋತ್ಸವ ಸಂದರ್ಭದಲ್ಲಿ ಗಿಡ ನೆಟ್ಟಿದ್ದೀವಿ. ಹಾಗೆಯೇ ಅಕ್ರಮ ಗೋ ಸಾಗಾಣಿಕೆ ಹಾಗೂ ಗೋಮಾಂಸವನ್ನು ರಕ್ಷಣೆ ಮಾಡುವಲ್ಲಿ ಬಜರಂಗ ದಳ ಸಾಗರ ಯಶಸ್ವಿಯಾಗಿದೆ. ಇಲ್ಲಿ ಶಿರಾಳಕೊಪ್ಪಕ್ಕೆ ಅಕ್ರಮ ಗೋ ಸಾಗಾಣಿಕೆ, ಗೋಕಳ್ಳತನ ತುಂಬಾ ಸಾಗರದಿಂದ ಹೋಗ್ತವೆ. ಅದನ್ನು ತಡೆಯುವಲ್ಲಿ ಸಾಗರದ ಬಜರಂಗ ದಳ ಯಶಸ್ವಿಯಾಗಿದೆ. ಹಾಗೆಯೇ ಬೊಮ್ಮತ್ತಿಯಲ್ಲಿ ಈ ವರ್ಷ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಗ್ರಾಮಾಂತರ ಭಾಗದಲ್ಲಿ ಹಮ್ಮಿಕೊಂಡಿದ್ವಿ. ಅದರಿಂದ ತುಂಬಾ ಬಡವರಿಗೆ ಸಹಾಯ ಆಗಿದೆ. ಹಾಗೆ ಈಗಿನ ಯುವಕರು ದಾರಿ ತಪ್ತಾ ಇದ್ದಾರೆ. ಅದಕ್ಕೋಸ್ಕರ ಭವಿಷ್ಯ ಭಾರತಕ್ಕೆ ಯುವ ಪೀಳಿಗೆಯ ಪಾತ್ರ ಅನ್ನೋ ಒಂದು ಕಾರ್ಯಕ್ರಮವನ್ನ ಒಕ್ಕಲಿಗರ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ವಿ. ಸುಮಾರು 700 ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಹಾಗೆ ರಕ್ತದ ಅವಶ್ಯಕತೆ ಸಾಗರದಲ್ಲಿ ತುಂಬಾ ಇರೋದ್ರಿಂದ ಪ್ರತಿದಿನ ರೋಟರಿ ಸಂಸ್ಥೆಯವರು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರಿಗೆ ಕರೆ ಮಾಡ್ತಾರೆ. ತಕ್ಷಣಕ್ಕೆ ನಮ್ಮ ಗ್ರೂಪ್ಗಳಲ್ಲಿ ನಾವು ಹಾಕ್ತೀವಿ. ತಕ್ಷಣಕ್ಕೆ 2-3 ಕಾರ್ಯಕರ್ತರು ಹೋಗಿ ಬ್ಲಡ್ ಕೊಡುವಂತ ಕೆಲಸ ಪ್ರತಿನಿತ್ಯ ಆಗ್ತಾ ಇದೆ. ಹಾಗೆ ವರ್ಷಕ್ಕೊಮ್ಮೆ ರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಳ್ತೀವಿ. ಅತಿ ಹೆಚ್ಚು ರಕ್ತದಾನ ಶಿಬಿರವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಹಾಗೆ ಹೋರಾಟಗಳು ಯಶಸ್ವಿಯಾಗಿ ಹೋರಾಟಗಳಾಗ್ತಾ ಇದ್ದಾವೆ. ಹಾಗೆ ಬಿಡಾಡಿ ಗೋವುಗಳಿಗೆ ಚಿಕಿತ್ಸೆಯು ಸಹ ಸುಮಾರು 180 ಬಿಡಾಡಿ ಗೋವುಗಳಿಗೆ ಚಿಕಿತ್ಸೆ ಸಹ ಈ ವರ್ಷದಲ್ಲಿ ನಾವು ಮಾಡಿದ್ದೀವಿ. ಮುಂದಿನಂತೆ ಎಲ್ಲ ಹಿಂದೂ ಬಾಂಧವರು, ಸಮಸ್ತ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತರಾಗಿ ಬರಬೇಕು. ಯಾಕಂದ್ರೆ ಇದು ಕೇವಲ ಒಂದು ಜಾತಿ ಸೀಮಿತವಾದಲ್ಲ, ಇಡೀ ಸಾಗರದ ಹಿಂದೂ ಸಮಾಜಕ್ಕೆ ಗ್ರಾಮಾಂತರ ಪ್ರದೇಶದಿಂದಲೂ ಸಹ ಈ ಒಂದು ಎರಡು ಕಾರ್ಯಕ್ರಮಗಳಿಗೆ ಬರಬೇಕು, ಯಶಸ್ವಿಗೊಳಿಸಬೇಕು. ಹಾಗೆ ಹಿಂದೂ ಸಮಾಜದ ಒಂದು ಶಕ್ತಿ ಪ್ರದರ್ಶನ ಸಾಗರದಲ್ಲಿ ಸೋಮವಾರ ಆಗಬೇಕು ಅಂತ ಹೇಳಿ ಈ ಮೂಲಕ ಹಿಂದೂ ಸಮಾಜಕ್ಕೆ ಕರೆ ಕೊಡ್ತಾ ಇದ್ದೇನೆ.